TEJ PRABHU NEWSಗೆ ಸ್ವಾಗತ. ಕೊಡಗು ಜಿಲ್ಲೆಯ ಹಾಫ್ ಮ್ಯಾರಥಾನ್ದಲ್ಲಿ ಸಾಧನೆಗೈದ ವಿದ್ಯಾರ್ಥಿನಿಯರು.
ಮೇಡಮ್, ಈ ಕಡೆ ನೋಡಿ.
ಸಂಕೇಶ್ವರದ ಎಸ್ ವಿ ಎಸ್ ಸಂಘದ S S Arts College and T P Science Institute ವಿದ್ಯಾರ್ಥಿಗಳು ಕೊಡಗಿನಲ್ಲಿ ಜರುಗಿದ ರಾಜ್ಯ ಮಟ್ಟದ ಕೊಡಗು ಹಾಫ್ ಮ್ಯಾರಥಾನ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ಕುಮಾರಿ ನೂರ್ಜಾನ್ ಮುಜಾವರ್ ಪ್ರಥಮ ಸ್ಥಾನವನ್ನು ಮತ್ತು ಕುಮಾರಿ ರೋಹಿಣಿ ದುರ್ದುಂಡಿ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡು ಮಹಾವಿದ್ಯಾಲಯಕ್ಕೆ ಕೀರ್ತಿಯನ್ನು ತಂದಿದ್ದಾರೆ. ಇದೇ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರು ಹಾಗೂ ಕರ್ನಾಟಕ ಸರ್ಕಾರದ ಜನಪ್ರಿಯ ಮಾಜಿ ಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಎ ಬಿ ಪಾಟೀಲ್ ಅವರು ಮತ್ತು ಮಹಾವಿದ್ಯಾಲಯದ ಸ್ಥಾನಿಕ ನಿಯಂತ್ರಿಯ ಸಮಿತಿ ಸಮಿತಿಯ ಅಧ್ಯಕ್ಷರು ಖ್ಯಾತ ವಕೀಲರಾದ ಶ್ರೀ ಆರ್ ಬಿ ಪಾಟೀಲ್ ಅವರು ವಿಜೇತರನ್ನು ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಸಂಘದ ಕಾರ್ಯದರ್ಶಿ ಶ್ರೀ ಜಿ ಸಿ ಕೊಟಗಿ, ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಶ್ರೀ ಪಿ ಬಿ ಬುರ್ಜಿ ಹಾಗೂ ಪ್ರಾಧ್ಯಾಪಕರಾದ M R Patil, doctor Dilip Kamble, doctor G L Rajput ಉಪಸ್ಥಿತರಿದ್ದರು. ಇದರ ಜೊತೆಗೆ ಮಹಾವಿದ್ಯಾಲಯದಲ್ಲಿ ಕರ್ನಾಟಕ ಸರ್ಕಾರ ಹಿಂದುಳಿದ ವರ್ಗಗಳ ಆಯೋಗ ನಡೆಸಲಿರುವ ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆ ಕುರಿತು ಮಾಹಿತಿಯನ್ನು ಎನ್ಎಸ್ಎಸ್ ಸಂಯೋಜನಾಧಿಕಾರಿಗಳಾದ ಡಾಕ್ಟರ್ ಸುನಿಲ್ ಕುಮಾರ್ ಅವರು ನೀಡಿದರು. ಈ ಕಾರ್ಯಕ್ರಮದಲ್ಲಿ ಎಲ್ಲ ಉಪನ್ಯಾಸಕ ಸಿಬ್ಬಂದಿಯವರು ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಜರಿದ್ದರು. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. ಇದೇ ಸಂದರ್ಭದಲ್ಲಿ ಸಾಧನೆಗೈದ ವಿದ್ಯಾರ್ಥಿನಿಯರಿಗೂ ಕೂಡ ಮಹಾವಿದ್ಯಾಲಯದ ಪರವಾಗಿ ಸತ್ಕರಿಸಿ ಗೌರವಿಸಲಾಯಿತು. TEJ PRABHU NEWS, Sankeshwar.
ನಮ್ಮ ಮಹಾವಿದ್ಯಾಲಯದ ವಿದ್ಯಾರ್ಥಿನಿಯರು ಬಿ ಎ ಒನ್ನು ಮತ್ತು ಬಿ ಎ ಫೈನಲ್ ವಿದ್ಯಾರ್ಥಿನಿಯರು ರಾಜ್ಯದ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಮತ್ತು ಮಹಾರಾಷ್ಟ್ರ ರಾಜ್ಯದಲ್ಲಿ ಜಾತ್ರೆಯ ನಿಮಿತ್ತವಾಗಿ ಮತ್ತು ಹಲವಾರು ಒಂದು ಸಂಸ್ಥೆಗಳು ಕೂಡಿಕೊಂಡು ಮ್ಯಾರಥಾನ್ ಅನ್ನೋ ಒಂದು ಓಟದ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ರು. ಆ ಓಟದ ಒಂದು ಸ್ಪರ್ಧೆಯಲ್ಲಿ ನಮ್ಮ ಕಾಲೇಜಿನ ಬಿ ಎ ಒನ್ ಮತ್ತು ಬಿ ಎ ತೃತೀಯ ವರ್ಗದ ವಿದ್ಯಾರ್ಥಿನಿಯರು ಏನಪ್ಪ ಅಂತಾರೆ ಪ್ರಥಮ ಬಹುಮಾನವನ್ನು ಪಡೆದು ಕ್ಯಾಶ್ ಪ್ರೈಸ್ ಮತ್ತು ಈ ಶೀಲ್ಡ್ ಮತ್ತು ಮೆಡಲ್ಗಳನ್ನು ಪಡೆದುಕೊಂಡು ಬಂದಿದ್ದಾರೆ. ಅವ್ರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ನಾವು ಸತ್ಕಾರವನ್ನು ಮಾಡಿಕೊಳ್ಬೇಕು ಮಾಡಬೇಕಾಗಿದೆ. ಹೀಗಾಗಿ ಈ ಕಾರ್ಯಕ್ರಮವನ್ನು ನಾವು ಇವತ್ತಿನ ದಿನ ನಮ್ಮ ಮಹಾವಿದ್ಯಾಲಯದಲ್ಲಿ ಆಯೋಜನೆಯನ್ನು ಮಾಡ್ತೀವಿ. ಎನ್ ಎಸ್ ಎಸ್ ಕಾರ್ಯಕ್ರಮಾಧಿಕಾರಿಗಳಂತ ಡಾಕ್ಟರ್ ಸುನೀಲ್ ಸರ್ ಅವರು ಏನು ಮಾಡಿದ್ರಪ್ಪ ಅಂತಾರೆ, ಈ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಕುರಿತು
ಮೇಡಮ್, ಈ ಕಡೆ ನೋಡಿ.
ಒಂದು ನಾಲ್ಕಾರು ಮಾತುಗಳನ್ನು ಹೇಳಬೇಕಂತ ನಾನು ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ. ದಯವಿಟ್ಟು.
ಸಭೆಗೆ ಆಗಮಿಸಿರುವಂತಹ ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದ ಹಾಗೂ ಈ ಸಭೆಯ ಅಧ್ಯಕ್ಷರಾದ ಶ್ರೀ ಬಿ ಬುದ್ಧಿ ಸರ್ ಅವರಿಗೆ ಸ್ವಾಗತ. ಹಾಗೆ ನಮ್ಮ ಕಾಲೇಜಿನ I Q S C coordinator ಆದಂತಹ ಶ್ರೀ ಎಂ ಆರ್ ಪಾಟೀಲ್ ಸರ್ ಅವರಿಗೂ ಕೂಡ ಸ್ವಾಗತ. ಹಾಗೆ ಎನ್ ಸಿ ಸಿ ಕಮಾಂಡರ್ ಆದ ಶ್ರೀ ರಜಪೂತ್ ಸರ್ ಇವರಿಗೂ ಕೂಡ ಸ್ವಾಗತ. ಹಾಗೆ ಎಕನಾಮಿಕ್ಸ್ ಪ್ರೊಫೆಸರ್ ಆದ ಡಿ ಎಸ್ ಕಾಂಬ್ಳೆ ಸರ್ ಇವರಿಗೂ ಸ್ವಾಗತ. ಹಾಗೆ ಎಲ್ಲ ನನ್ನ ಸಹಪಾಠಿಗಳಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ಹಾಗೆ ನನ್ನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಕೂಡ ಸ್ವಾಗತ. ಇವತ್ತು ನಾವು ಈ ಮೀಟಿಂಗ್ ಮಾಡೋದಕ್ಕೆ ಮೇನ್ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಕರ್ನಾಟಕ ಸರ್ಕಾರದ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಒಂದು ನಮಗೆ ಸಮೀಕ್ಷೆ ಮಾಡಬೇಕು ಅಂತ ಹೇಳಿ ಎಲ್ಲ ಎಲ್ಲ ಆಫೀಸರ್ಸ್ಗಳಿಗೆ ಹೇಳಿದ್ದಾರೆ. ಅದರೊಳಗೆ ನಮ್ದು ಎನ್ ಎಸ್ ಎಸ್ ಆಫೀಸರ್ ಕೂಡ ಕೆಲವೊಂದು ಕೆಲಸ ಇದೆ. ಸೊ ಅದನ್ನ ನಮಗೆ ನಿನ್ನೆ ತಾನೇ ನಡೆದಂತ ಹುಕ್ಕೇರಿ ತಹಶೀಲ್ದಾರ್ ಆಫೀಸಲ್ಲಿ ನಮ್ಮನ್ನ ಕರೆದ್ಬಿಟ್ಟು ಏನೇನು ಮಾಡಬೇಕು ನೀವು ಎನ್ ಎಸ್ ಎಸ್ ಕಡೆಯಿಂದ, ನೀವು ಕಾಲೇಜಿನಲ್ಲಿ ನಿಮ್ಮ ಹುಡುಗರನ್ನ ಹೇಗೆ ಅದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅಂತ ಹೇಳಿ ಬಿಟ್ಟು ಟ್ರೈನಿಂಗ್ ಕೊಟ್ಟಿದ್ದಾರೆ. ಸೊ ಅದನ್ನೇ ನಾನು ನಿಮಗೆ ಇವತ್ತು ಸವಿವರವಾಗಿ ನಿಮಗೆ ಹೇಳೋದಕ್ಕೆ ಬಯಸ್ತೇನೆ.
ನಿಮ್ಮ ಮನೆ ಹತ್ರ ಏನಾಗಿರ್ತದೆ, ಕೆಲವೊಬ್ರು ಹಳ್ಳಿಗಳಲ್ಲೆಲ್ಲ ಏನಾಗ್ತದೆ ಅಂತ ಹೇಳಿದ್ರೆ, ಯಾರೋ ಸಮೀಕ್ಷೆ ಬಂದಿದ್ದಾರೆ, ಇವ್ರೇನೋ ಮಾಡಕ್ ಡಾಟಾ ತಗೊಂಡು ಏನೋ ಮಾಡ್ತಾರೆ, ಈ ತರ ಎದುರುಕೊಂಡ್ಬಿಟ್ಟು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ತಪ್ಪು ತಪ್ಪು ಮಾಹಿತಿಗಳನ್ನ ಕೊಡ್ತಾರೆ.
ಇದನ್ನ ಯಾವ ಕಾರಣಕ್ಕೆ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಸೊ ಇದಕ್ಕೇನು ಡಾಟಾ ಏನು ಕಲೆಕ್ಟ್ ಮಾಡ್ತಾರೆ ಈ ಸಮೀಕ್ಷೆಯಿಂದ, ಸೊ ಎಲ್ಲ ರೀತಿಯಿಂದ ನಿಮ್ಮ ಎಜುಕೇಶನ್ ಕ್ವಾಲಿಫಿಕೇಶನ್ ಇಂದ ಹಿಡಿದು ನಿಮ್ಮದು ಆರ್ಥಿಕ ಸ್ಥಿತಿ ಏನಿದೆ ಅಂತ ಹೇಳ್ಬಿಟ್ಟು ಎಲ್ಲದೂ ಕೂಡ ಓವರ್ ಆಲ್ ನಿಮ್ಮ ಡೆವಲಪ್ಮೆಂಟ್ ಹೇಗಿದೆ ಎಲ್ಲದೂ ಕೂಡ ಇದ್ರೊಳಗಡೆ ಟೋಟಲ್ ಸಿಕ್ಸ್ಟಿ ಕ್ವಶನ್ಸ್ ಇರ್ತವೆ, ಅದ್ರೊಳಗೆ ಎಲ್ಲದೂ ಕೂಡ ಕವರ್ ಆಗುತ್ತೆ.
ಆ ತರ ಏನೂ ಇಲ್ಲ, ನಿಮಗೆ ಏನೂ ತೊಂದರೆ ಆಗೋದಿಲ್ಲ. ಇದು ಸರ್ಕಾರನೇ ಮಾಡ್ತಾ ಇರೋದು. ಯಾರು ಮಾಡ್ತಾ ಇರೋದು? ಹಿಂದುಳಿದ ಹಿಂದುಳಿದ ವರ್ಗದ ಆಯೋಗ ಮಾಡ್ತಾ ಇರೋದು.
ಇದನ್ನ ನಿಮ್ಮ ಮನೆ ಮನೆಗೆ ಬಂದ್ಬಿಟ್ಟು ಹೈಸ್ಕೂಲ್ ಮತ್ತು ಮಿಡ್ಲ್ ಸ್ಕೂಲ್ ಟೀಚರ್ಸ್ ಬಂದ್ಬಿಟ್ಟು ಏನ್ ಮಾಡ್ತಾರೆ, ನಿಮ್ಮ ಮನೆ ಮನೆಗೆ ಬಂದ್ಬಿಟ್ಟು ಅರವತ್ತು ಕ್ವಶನ್ಸ್ನ ಕಲೆಕ್ಟ್ ಮಾಡ್ತಾರೆ. ಈಗ ಆಲ್ರೆಡಿ ಕೆ ಬಿ ಅವರು ಎಲ್ಲ ಕೆಲಸನ ಸ್ಟಾರ್ಟ್ ಮಾಡಿದ್ದಾರೆ. ನಿಮ್ಮ ಮೀ ಮನೆ ಒಳಗೆ ಏನ್ ಮೀಟರ್ ಬೋರ್ಡ್ ಇರುತ್ತಲ್ಲ, ಅದ್ರೊಳಗಡೆ ಎಲ್ಲ ಕಡೆ ಕ್ಯೂ ಆರ್ ಕೋಡ್ ಅನ್ನ ಅಂಟಿಸ್ತಾ ಇದ್ದಾರೆ ಮೀಟರ್ ಬೋರ್ಡ್ ಅಲ್ಲಿ. ಸೊ ನಿಮಗೆ ಸಮೀಕ್ಷೆ ಮಾಡ ಬರ್ತಾರಂತ ಅವ್ರೇನು ಟ್ರೈನರ್ ಇರ್ತಾರೆ, ಅವ್ರು ಏನ್ ಮಾಡ್ತಾರೆ ಅಂದ್ರೆ ಬಂದ್ಬಿಟ್ಟು ಮೊಬೈಲಲ್ಲಿ ಅಪ್ಲಿಕೇಶನ್ ಮುಖಾಂತರ ಜಸ್ಟ್ ನೀವು ಆ ಮೀಟರ್ ಬೋರ್ಡ್ ಅಲ್ಲಿ ಇರುವಂತ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡ್ತಾರೆ. ಸ್ಕ್ಯಾನ್ ಮಾಡಿದಾಗ ಕಂಪ್ಲೀಟ್ ಡೀಟೇಲ್ಸ್ ಬರುತ್ತೆ ನಿಮ್ಗೆ. ಅವಾಗ ನೀವೇನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಇಂಪಾರ್ಟೆಂಟ್, ಆ ಸಮೀಕ್ಷೆಗೆ ಪಾಲ್ಗೊಳ್ಬೇಕು ಅಂದ್ರೆ ನಿಮ್ ಕಡೆ ಪಡಿತರ ಚೀಟಿ ಇರ್ಬೇಕು, ರೇಷನ್ ಕಾರ್ಡ್, ಅದು ಎ ಪಿ ಎಲ್ ಇರಲಿ ಬಿ ಪಿ ಎಲ್ ಇರಲಿ, ಆಯ್ತಾ, ಇಂಪಾರ್ಟೆಂಟ್ ಅದು. ಅದ್ರ ಜೊತೆ ಆಧಾರ್ ಕಾರ್ಡ್, ಆಯ್ತಾ. ಸೊ
ಸೋತವ್ರಿಗೆ ಏನು ಸಿಗ್ತದ ಅಂದ್ರೆ ಶಕ್ತಿ ಸಿಗ್ತದ. ಯಾಕೆ ಶಕ್ತಿ ಸಿಗ್ತದ ಅಂದ್ರೆ ಮುಂದಿನ ಒಂದು ಇವೆಂಟ್ಗಳಲ್ಲಿ ನಾವು ಭಾಗವಹಿಸಬೇಕು, ನಾವು ಬಹುಮಾನ ಪಡೆದುಕೊಳ್ಬೇಕಂತ. ಈ ಒಂದು ಕಾರ್ಯಕ್ರಮ ಮಾಡಿದ ನಿಮಿತ್ತವಾಗಿ ಎಷ್ಟೋ ಜನರಲ್ಲಿ ನಿಮ್ಮ ಆಸೆ ಚಿಗುರು ಹೊಡೆದದ, ನಾವು ಎಲ್ಲಾದರೂ ಬಹುಮಾನವನ್ನು ಏನು ಸ್ಪರ್ಧೆಗಳಲ್ಲಿ ಭಾಗವಹಿಸ್ಬೇಕಂತ. ಅದಕ್ಕೆ ನೀವು ಯಾವುದೇ ಸ್ಪರ್ಧೆ ಇರಲಿ, ಅದು ಹಾಡು ಅನ್ನೋದಿರಲಿ, ರಂಗೋಲಿ ಸ್ಪರ್ಧೆ ಇರಲಿ, ಭಾಷಣ ಸ್ಪರ್ಧೆ ಇರಲಿ, ಯಾವುದೇ ಸ್ಪರ್ಧೆಯ ಬಗ್ಗೆ ಮಾಹಿತಿ ನಿಮ್ಗೆ ಗುರುತಿತ್ತಂದ್ರೆ ನೀವೇನು ಮಾಡಬೇಕು, ನಮ್ಮ ಸಾಂಸ್ಕೃತಿಕ ಸಂಘದ ಅಧ್ಯಕ್ಷರಾದಂಥ ದೇಮಣ್ಣ ಸರ್ ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿದ್ದೇ ಆದ್ರೆ ಅವ್ರು ಏನು ಮಾಡ್ತಾರಂದ್ರೆ ನೀವು ಹೋಗಿ ಬರುವಂತಹ ಎಲ್ಲ ವ್ಯವಸ್ಥೆಯನ್ನ ನಮ್ಮ ಸಾಂಸ್ಕೃತಿಕ ಸಂಘದವ್ರು ಮಾಡ್ತಾರೆ. ಅದರ ಒಂದು ಸದುಪಯೋಗ ನೀವೆಲ್ಲ ಪಡ್ಕೊಳ್ಬೇಕು.
ನೋಡ್ರಿ, ನಿಮಗೆ ಬಹುಮಾನ ಸಿಗ್ತದ. ನಮಗೆ ಆ ನೀವು ಬಹುಮಾನ ಪಡೆದಿದ್ದಕ್ಕಾಗಿ ನಮ್ಮ ಮಹಾವಿದ್ಯಾಲಯಕ್ಕೆ ನಮಗೆ ಹೆಮ್ಮೆ ಆಗ್ತದೆ, ಇಷ್ಟ ಇದೆ. ಆದ್ರೂ ಎಲ್ಲ ವಿದ್ಯಾರ್ಥಿಗಳು ಬಹುಮಾನವನ್ನು ಪಡಿಬೇಕಂತಲ್ಲ, ನೀವು ಪ್ರತಿಯೊಬ್ಬರು ಆ ಒಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕು. ಅಂದ್ರೆ ನಿಮಗೊಂದು ಜೀವನದ ಅನುಭವ ಸಿಗ್ತದ ಅನ್ನೋ ಒಂದು ಮಾತನ್ನು ಹೇಳುತ್ತಾ.